ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನರೇಶ್ ಮತ್ತು Pavithra Lokesh ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾದಂಥವರು, ಬಹುತೇಕ ಸಂದರ್ಭಗಳಲ್ಲಿ ಸುದ್ದಿಗೆ ಗ್ರಾಸವಾದಂಥವರು. ಇದಕ್ಕೆ ಕಾರಣ, ಆರಂಭದಲ್ಲಿ ಕೈ ಕೈ ಹಿಡಿದು ಓಡಾಡ್ತಾ ಇದ್ರು, ಅದಾದ ನಂತರ ನಾವು ಫ್ರೆಂಡ್ಸ್ ಎನ್ನುವಂಥ ಮಾತನ್ನು ಹೇಳಿದ್ರು, ಒಂದೇ ರೂಮ್ನಲ್ಲಿ ಸಿಕ್ಕಾಕೊಂಡ್ರು, ಆ ನಂತರವೂ ಕೂಡ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು, ಆದ್ರೂ ನಮ್ಮ ನಡುವೆ ಏನೂ ಇಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಅಂತಿಮವಾಗಿ ಎಲ್ಲ ಊಹಾಪೋಹ ಗೊಂದಲಗಳಿಗೆ ತೆರೆ ಎಳೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ನಾವಿಬ್ರು ಕೂಡ ಮದುವೆ ಆಗ್ತಿದ್ದೀವಿ ಅಂತ ಅಧಿಕೃತವಾಗಿ ವಿಡಿಯೋವೊಂದನ್ನು ರಿಲೀಸ್ ಮಾಡಿದ್ದಾರೆ. ಬಂಧುಗಳೇ, ಇವರಿಬ್ರು ಕೂಡ ಮದುವೆ ಆಗೋದ್ರ ಜೊತೆ ಜೊತೆಗೆ ಎರಡು ಸಂಸಾರವನ್ನು ಕೂಡ ಹಾಳು ಮಾಡಿ ಹಾಕಿದ್ದಾರೆ, ಎರಡು ಸಂಸಾರದ ನೆಮ್ಮದಿಯನ್ನು ಕೂಡ ಕೆಡಿಸಿ ಹಾಕಿದ್ದಾರೆ. ಈ ಮೂಲಕ ಅರವತ್ತು ವಯಸ್ಸಿನ ನರೇಶ್ಗೆ ಇದು ನಾಲ್ಕನೇ ಮದುವೆ ಆದ್ರೆ, ನಲವತ್ಮೂರು ವರ್ಷದ ಪವಿತ್ರಾ ಲೋಕೇಶ್ಗೆ ಇದು ಮೂರನೇ ಮದುವೆ ಆಗತ್ತೆ. ಬಂಧುಗಳೇ, ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡಬಹುದು, ಇದು ಅವರ ತೀರಾ ವೈಯಕ್ತಿಕ ವಿಚಾರ, ನಾವು ತಿಳ್ಕೊಳ್ಳೋದು ಏನಿದೆ ಅಂತೇಳಿ. ಹೌದು, ಇದರಿಂದ ತಿಳ್ಕೊಳ್ಳುವಂಥದ್ದು ಏನು ಕೂಡ ಇಲ್ಲ, ಜನರಲ್ ನಾಲೆಜು ಅಥವಾ ಇನ್ನೊಂದು ಪೊಲಿಟಿಕಲ್ ನಾಲೆಜು ಇನ್ನೊಂದು ಏನು ಕೂಡ ಇಲ್ಲ. ಆದ್ರೆ ಇವರ ಜೀವನದಿಂದ ನಾವು ಪಾಠ ಕಲಿಯೋದು ಬಹಳ ಇದೆ. ಹಾಗೆ ಇವ್ರ ಬಗ್ಗೆ ನಾವು ಮಾತಾಡಲೇಬೇಕಾಗತ್ತೆ, ಮಾತನಾಡುವ ಹಕ್ಕು ಕೂಡ ಇದೆ. ಇವರು ಸಾರ್ವಜನಿಕ ಜೀವನದಲ್ಲಿ ಇರುವಂಥವರು. ಹೌದು, ಅವರಿಗೊಂದು ವೈಯಕ್ತಿಕ ಬದುಕು ಇರಲ್ವಾ ಅಂತ ಪ್ರಶ್ನೆ ಮಾಡ್ಬೋದು, ವೈಯಕ್ತಿಕ ಬದುಕು ಇರುತ್ತೆ. ಆದ್ರೆ ಅಲ್ಲೇ ಒಂದಷ್ಟು ಎಡವಟ್ಟನ್ನ ಮಾಡ್ಕೊಂಡಾಗ, ಸಮಾಜಕ್ಕೆ ಕಾಣುವಂತ ತಪ್ಪನ್ನ ಮಾಡಿದಾಗ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ, ಮಾತಾಡ್ತಾ ಹೋಗ್ಬೇಕಾಗತ್ತೆ. ಕಾರಣ, ಇವತ್ತು ನಾವು ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಹಣವನ್ನ ಕೊಟ್ಟು ಟಿಕೆಟ್ ಅನ್ನ ಖರೀದಿ ಮಾಡಿ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿದ ಕಾರಣಕ್ಕಾಗಿ ಇವರಿಬ್ರು ಕೂಡ ಬಹಳ ದೊಡ್ಡ ನಟ ನಟಿಯರು ಅಂತ ಅನ್ಸ್ಕೊಂಡಿದ್ದಾರೆ. ನಾವು ಅಂದ್ರೆ ಪ್ರೇಕ್ಷಕರು ಅವರನ್ನ ಬೆಳೆಸಿದಂತಹ ಕಾರಣಕ್ಕಾಗಿ ಇದೇ ಪ್ರೇಕ್ಷಕರಿಗೆ ಅವರ ಜೀವನದ ಬಗ್ಗೆ ಮಾತನಾಡುವಂತಹ ಹಕ್ಕು ಎಲ್ಲವೂ ಕೂಡ ಇದೆ. ಆ ಕಾರಣಕ್ಕಾಗಿ ಇವತ್ತು ಮಾತನಾಡ್ತಾ ಇದ್ದೀನಿ. ಬಂಧುಗಳೇ, ಈ Naresh babu ಹಿನ್ನೆಲೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. Naresh babu ಒಂದು ಅಂದಾಜಿನ ಪ್ರಕಾರ ಆರು ಸಾವಿರ ಕೋಟಿಯ ಒಡೆಯನಂತೆ. ಇವರ ತಂದೆ ಸೂಪರ್ ಸ್ಟಾರ್ ಕೃಷ್ಣ, ಅಂದ್ರೆ ಕೃಷ್ಣರ ಎರಡನೇ ಪತ್ನಿಯ ಮಗ, ಅಂದ್ರೆ ಕೃಷ್ಣ ಬಯೋಲಾಜಿಕಲ್ ಫಾದರ್ ಅಲ್ಲ, ನರೇಶ್ ಬಾಬುವಿನ ತಾಯಿಯ ಎರಡನೇ ಗಂಡ ಕೃಷ್ಣ. ಸೂಪರ್ ಸ್ಟಾರ್ ಕೃಷ್ಣ ಫ್ಯಾಮಿಲಿ ಆಗಿರುವ ಕಾರಣಕ್ಕಾಗಿ, ಜೊತೆಗೆ Naresh babu ತಾಯಿಯೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನು ಮಾಡಿದಂಥ ಕಾರಣಕ್ಕಾಗಿ ಕೋಟಿ ಕೋಟಿ ಆಸ್ತಿಯನ್ನ ಸಂಪಾದನೆ ಮಾಡಿದ್ದಾರೆ. ಹೀಗಾಗಿ ನರೇಶ್ ಬಾಬುಗೆ ಹಣದ ವಿಚಾರದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿರುವಂಥ ವ್ಯಕ್ತಿ. ಮೊದಲ ಮದುವೆಯನ್ನ ಆಗ್ತಾರೆ, ಅಲ್ಲೂ ಕೂಡ ಮಕ್ಕಳು ಮರಿ ಎಲ್ಲರೂ ಕೂಡ ಆಗ್ತಾರೆ, ಏನೋ ಭಿನ್ನಾಭಿಪ್ರಾಯ ಬಂತು ಬಿಟ್ರು, ಓಕೆ ಅನ್ನೋಣ. ಎರಡನೇ ಮದುವೆ ಆಗ್ತಾರೆ, ಅಲ್ಲೂ ಕೂಡ ಈ ಮನುಷ್ಯನಿಗೆ ಏನೋ ಭಿನ್ನಾಭಿಪ್ರಾಯ ಬಂತು, ಮಕ್ಕಳು ಮರಿ ಆಗಿದ್ರು, ಅವ್ರನ್ನೂ ಕೂಡ ಬಿಟ್ಟಾಯ್ತು. ಮೂರನೇ ಮದುವೆ ಆಗ್ತಾರೆ ರಮ್ಯಾ ರಘುಪತಿ ಅಂತ ಹೇಳಿ. ಒಂದೇ ಒಂದು ಕಾರಣ, ಪೊಲಿಟಿಕಲಿ ನಾನು ಸ್ಟ್ರಾಂಗ್ ಆಗಬೇಕು, ಪೊಲಿಟಿಕಲಿ ನನಗೊಂದು ಗ್ರಿಪ್ ಬೇಕು ಎನ್ನುವ ಕಾರಣಕ್ಕಾಗಿ ರಮ್ಯಾ ರಘುಪತಿ ಫ್ಯಾಮಿಲಿಯವರು ಪೊಲಿಟಿಕಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಆ ಹೆಣ್ಮಗಳ ಹಿಂದೆ ಬಿದ್ದು ಪ್ರೀತಿ ಅಂತ ನಾಟಕ ಆಡಿ ಆ ಹೆಣ್ಮಗಳನ್ನ ಮದುವೆ ಆಗಿ, ಅದಾದ ನಂತರ ಇದೀಗ ರಮ್ಯಾ ರಘುಪತಿ ಮಾಧ್ಯಮಗಳ ಮುಂದೆ ಬಂದು ಕಣ್ಣೀರನ್ನ ಹಾಕುವಂತ ಪರಿಸ್ಥಿತಿ, ಗೋಗೊರುವಂತ ಪರಿಸ್ಥಿತಿಯನ್ನ ಮಾಡಿ ಆ ಹೆಣ್ಮಗಳನ್ನು ಕೂಡ ಬಿಟ್ಟಾಯ್ತು. ಅಂತಿಮವಾಗಿ Pavithra Lokesh ಎನ್ನುವಂತ ನಟಿಯ ಹಿಂದೆ ಬಿದ್ದು ಮದುವೆ ಆಗ್ತಾ ಇದ್ದಾರೆ. ಆದ್ರೆ ಇದು ಎಷ್ಟು ದಿನವೋ ಏನೋ ಗೊತ್ತಿಲ್ಲ. Naresh babu ಹಿನ್ನೆಲೆ ನೋಡಿದ್ರೆ ಇದು ಕೂಡ ಲಾಂಗ್ ಟೈಮ್ ಬಾಳುವಿಕೆ ಬರುತ್ತೆ ಅಂತ ಕಾಣೋದಿಲ್ಲ. Pavithra Lokesh ವಿಚಾರಕ್ಕೆ ಬರೋಣ.
Pavithra Lokesh ತಂದೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರನ್ನು ಮಾಡಿದಂಥವ್ರು. ಆದ್ರೆ ಅವರು ಕೂಡ ದುರಂತ ಅಂತ್ಯವನ್ನ ಕಂಡ್ರು, ಜೀವನದಲ್ಲಿ ಒಂದು ಎಡವಟ್ಟನ್ನ ಮಾಡಿಕೊಂಡು. ಅದಾದ ಬಳಿಕ Pavithra Lokesh ಹಾಗೆ ಅವರ ಕುಟುಂಬ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲೋದಕ್ಕೆ ಬಹಳನೇ ಕಷ್ಟಪಟ್ಟರು. ಒಂದು ಕಡೆಯಿಂದ ಚುಚ್ಚು ಮಾತುಗಳನ್ನ ಕೇಳಿದ್ರು, ಮತ್ತೊಂದು ಕಡೆಯಿಂದ ಪವಿತ್ರ ಲೋಕೇಶ್ಗೆ ಪ್ರತಿಭೆ ಇತ್ತು, ಸೌಂದರ್ಯ ಇತ್ತು, ಆದರೂ ಕೂಡ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅವರನ್ನ ಚೆನ್ನಾಗಿ ದುಡ್ಸ್ಕೊಳ್ಳಿಲ್ಲ, ಸರಿಯಾದ ರೀತಿಯಲ್ಲಿ ನಡ್ಸ್ಕೊಳ್ಳಿಲ್ಲ. ಈ ಕಾರಣಕ್ಕಾಗಿ ಅವರು ತೆಲುಗಿಗೆ ವಲಸೆ ಹೋಗ್ತಾರೆ, ಅಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತಾರೆ. ಹೀಗಾಗಿ ಕನ್ನಡಿಗರು ಅವ್ರನ್ನ ಪ್ರೀತಿಸ್ತಾ ಇದ್ರು, ಗೌರವಿಸ್ತಾ ಇದ್ರು. ಗಟ್ಟಿಗಿತ್ತು ಹೆಣ್ಮಗಳಪ್ಪ, ಚೆನ್ನಾಗಿ ಬದುಕನ್ನ ಕಟ್ಕೊಂಡ್ರು ಅಂತ. ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಬರೋದಾದ್ರೆ, ಮೊದಲು ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರನ್ನ ಮದುವೆ ಆಗ್ತಾರೆ, ಅವರಿಂದ ದೂರ ಆಗ್ತಾರೆ. ಭಿನ್ನಾಭಿಪ್ರಾಯಗಳು ಅದು ಇದು ಅಂದ್ರು, ಓಕೆ ಬಿಟ್ಟಾಕಣ, ಏನೋ ಸಮಸ್ಯೆ ಇತ್ತು ಅನ್ಬಹುದು. ಎರಡನೇ ಮದುವೆ ಆಗ್ತಾರೆ ಸುಚೇಂದ್ರ ಪ್ರಸಾದ್ ಜೊತೆಗೆ. ಸುಚೇಂದ್ರ ಪ್ರಸಾದ್ ಅವರಿಗೂ ಕೂಡ ಅದು ಎರಡನೇ ಮದುವೆ ಆಗಿರುತ್ತೆ. ಅವರಿಬ್ಬರು ನೋಡ್ತಾ ಇದ್ದಾಗ ಎಲ್ಲರೂ ಕೂಡ ಬಹಳ ಖುಷಿ ಪಡ್ತಾ ಇದ್ರು, ಇದ್ರೆ ಈ ತರ ಇರ್ಬೇಕಪ್ಪ, ಮಾಧುರ್ಯುತವಾಗಿದ್ದಾರೆ ಗಂಡ ಹೆಂಡತಿ ಅಂತ ಹೇಳಿ. ಸುಚೇಂದ್ರ ಪ್ರಸಾದ್ ಅವ್ರ ಬಗ್ಗೆ ಇಡೀ ಇಂಡಸ್ಟ್ರಿ ಗೊತ್ತು, ಎಂಥ ಸಂಭಾವಿತ ವ್ಯಕ್ತಿ, ಯಾವ ರೀತಿಯಾಗಿ ಸಾರ್ವಜನಿಕವಾಗಿ ತಮ್ಮಂತಾವು ಗುರ್ತಿಸ್ಕೊಂಡಿದ್ದಾರೆ ಅಂತ ಹೇಳಿ. ಆದ್ರೆ ಆ ಮನುಷ್ಯನಿಗೂ ಕೂಡ Pavithra Lokesh ಗುಡ್ ಬೈ ಹೇಳಿದ್ರು. ಗುಡ್ ಬೈ ಹೇಳಿದ್ದು ಮಾತ್ರ ಅಲ್ಲ, ಅವ್ರು ಮಾತನಾಡುವಾಗ ಒಂದು ವಿಚಾರವನ್ನು ಹೇಳ್ತಾರೆ. ನಮ್ಗೆ ಆಸೆ ಇರಲ್ವೇನ್ರಿ, ಕಾರು ಬಂಗ್ಲೆ ಬೇಕು, ಐಷಾರಾಮಿ ಜೀವನ ಬೇಕು ಅಂತ ಹೇಳಿ. ಅಂದ್ರೆ Pavithra Lokesh ಕೇವಲ ಐಷಾರಾಮಿ ಜೀವನಕ್ಕೋಸ್ಕರ, ಕಾರು ಬಂಗ್ಲೆಗೋಸ್ಕರ ನರೇಶ್ ಹಿಂದೆ ಹೋಗ್ತಾ ಇದ್ದಾರೆ ಅಂತ ಆಯ್ತು. ಅಲ್ಲಿಗೆ ಸಂಬಂಧ ಬಾಂಧವ್ಯ ಯಾವುದು ಕೂಡ ಮುಖ್ಯ ಅಲ್ಲ. ಹಾಗಾದ್ರೆ Pavithra Lokesh ಬರೀ ಹೋಗೋದು ಮಾತ್ರ ಅಲ್ಲ, ತನ್ನಿಬ್ಬರು ಮಕ್ಕಳನ್ನ ಅನಾಥರನ್ನಾಗಿ ಮಾಡಿ ಹೋಗ್ತಾ ಇದ್ದಾರೆ. ತಾಯಿಯ ಪ್ರೀತಿಯನ್ನ ವಂಚಿಸ್ತಾ ಇದ್ದಾರೆ Pavithra Lokesh. ಆ ಮಕ್ಕಳು ದೊಡ್ಡವರಾದ ಮೇಲೆ ನನ್ನ ತಾಯಿ ಈ ರೀತಿಯಾಗಿ ಮಾಡಿದ್ರು ಅಂದಾಗ ಆ ಮಕ್ಕಳ ಮನಸ್ಸಲ್ಲಿ ಹೇಗೆ ಅನಿಸ್ಬೇಡ ಹೇಳಿ. ಯಾಕಂದ್ರೆ ಸುಚೇಂದ್ರ ಪ್ರಸಾದ್ ಮತ್ತೆ Pavithra Lokesh ಅವರಿಬ್ಬರ ದಾಂಪತ್ಯದಲ್ಲಿ ಒಂದು ಗಂಡು ಮತ್ತೆ ಹೆಣ್ಣು ಇಬ್ಬರು ಮಕ್ಕಳಿದ್ದಾರೆ. ಆ ಮಕ್ಕಳನ್ನು ಕೂಡ ಇದೀಗ Pavithra Lokesh ಅನಾಥರನ್ನಾಗಿ ಮಾಡಿ ಹೋಗ್ತಾ ಇದ್ದಾರೆ. ಅಲ್ಲಿ ಏನಾಯ್ತು ಹೇಳಿ, ಎರಡೂ ಕಡೆಯ ಸಂಸಾರವೂ ಕೂಡ ಹಾಳಾಯ್ತು. ಒಂದು ಕಡೆಯಿಂದ ನರೇಶ್ ramya raghupathi ಸಂಸಾರ ಕಂಪ್ಲೀಟ್ ಹಾಳಾಗೋಯ್ತು. ರಮ್ಯಾ ರಘುಪತಿ ಪಾಪ ಏಕಾಂಗಿಯಾಗಿ ಜೀವನ ಸಾಗಿಸುವಂತ ಪರಿಸ್ಥಿತಿ ಎದುರಾಯ್ತು. ಆ ಹೆಣ್ಮಗಳು ಗೋಗರ್ದು ಕಣ್ಣೀರು ಹಾಕಿದ್ರು, ಯಾವುದಕ್ಕೂ ಕೂಡ ನರೇಶ್ ತಲೆ ಕೆಡಿಸ್ಕೊಳ್ಳಿಲ್ಲ. ನೀನೇನ್ ಮಾಡ್ತೀಯ ಮಾಡ್ಕೋ ಹೋಗು ಎನ್ನುವ ರೀತಿಯಲ್ಲಿ ಹೇಳಿದ್ರು. ಈ ಕಡೆ ಸುಚೇಂದ್ರ ಪ್ರಸಾದ್ ತಣ್ಣನೆಯ ಪ್ರತಿಕ್ರಿಯೆ ಕೊಟ್ಟರು. ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ, ಅವ್ರು ಅಬ್ಬರ್ಸೋಕ್ ಹೋಗ್ಲಿಲ್ಲ ಅಥವಾ ಇನ್ನೇನೋ ಮಾಡ್ಲಿಕ್ಕೆ ಹೋಗಿಲ್ಲ. ಆ ಎಮ್ಮಂಗೆ ಇಷ್ಟ ಇಲ್ಲ ಅಂದ್ರೆ ಹೋಗ್ಲಿ, ಎಷ್ಟು ದಿನ ಈ ಸಂಸಾರ ಬಾಳುತ್ತೆ ಅನ್ನೋದು ನನಗೂ ಕೂಡ ಬಹಳ ಚೆನ್ನಾಗಿ ಗೊತ್ತು ಅಂತ ಹೇಳಿ ತಣ್ಣನೆ ತಿರುಗೇಟನ್ನ ಕೊಟ್ಟು ಸೈಲೆಂಟ್ ಆದ್ರು. ಅಲ್ಲಿಗೆ ಸುಚೇಂದ್ರ ಪ್ರಸಾದ್ರನ್ನು ಕೂಡ ಬಿಟ್ಟು ಈ ಸಂಸಾರವನ್ನು ಕೂಡ Pavithra Lokesh ಹಾಳು ಮಾಡಿ ಹಾಕಿದ್ರು. ಇವರಿಬ್ಬರ ಶೋಕಿಗೆ, ಇವರಿಬ್ಬರ ತೆವಲಿಗೆ, ಅಥವಾ Pavithra Lokesh ದುಡ್ಡಿನ ಆಸೆಗೆ, ಆ ಕಡೆಯಿಂದ ನರೇಶ್ಗೆ ಇನ್ಯಾವುದೋ ಆಸೆಗೆ ಎರಡೂ ಕಡೆಯ ಸಂಸಾರ ಹಾಳಾಗುವಂತ ಪರಿಸ್ಥಿತಿ ಎದುರಾಯ್ತು. ಅಷ್ಟು ಮಾತ್ರ ಅಲ್ಲ, ನಮ್ಮೆಲ್ಲರ ಒಂದು ಸಂಸ್ಕೃತಿ ಅಂತ ಏನಿದೆ ಅಥವಾ ಭಾರತ ಅಂದಾಗ ಒಂದು ಸ್ಪೆಷಲ್ ಕಲ್ಚರ್ ನೆನಪಾಗತ್ತೆ, ಅದೆಲ್ಲವನ್ನು ಕೂಡ ಬುಡಮೇಲು ಮಾಡುವಂತ ಕೆಲಸವನ್ನ ಇವರಿಬ್ಬರು ಕೂಡ ಸೇರ್ಕೊಂಡು ಮಾಡಿದ್ದಾರೆ. ಬಂಧುಗಳೇ, ನೀವು ಯಾವುದಾದ್ರೂ ವಿದೇಶಕ್ಕೆ ಹೋಗಿ ಅಥವಾ ಬೇರೆ ದೇಶಗಳಿಗೆ ಹೋಗಿ ನಾವು ಭಾರತದವರು ಅಂತಿದ್ದ ಹಾಗೆ ಅವ್ರು ನಮಗೆ ತಲೆ ಬಾಗ್ತಾರೆ, ವಿಶೇಷವಾಗಿ ಗೌರವವನ್ನು ಕೊಡ್ತಾರೆ. ಅದಕ್ಕೆ ಒಂದೇ ಒಂದು ಕಾರಣ ಏನು ಗೊತ್ತಾ? ಭಾರತದಲ್ಲಿ ಇರುವಂಥ ಸಂಸ್ಕೃತಿ, ಭಾರತದ ವಿಶೇಷವಾದಂಥ ಆಚರಣೆಗಳು, ನಮ್ಮದೇ ಆದಂಥ ಒಂದು ಮಣ್ಣಿನ ಸೊಗಡು. ಮಣ್ಣಿನ ಸೊಗಡು ಅಂದ್ರೆ ನಾವು ಒಂದಷ್ಟು ಕಲ್ಚರನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸಂಸಾರ ಅಂದ್ರೆ ಹೇಗೆ, ಬದುಕು ಅಂದ್ರೆ ಹೀಗೆ, ಗಂಡ ಹೆಂಡತಿ ಅಂದ್ರೆ ಹೀಗೆ, ಸಂಬಂಧಗಳು ಹೀಗಿರಬೇಕು, ಬಾಂಧವ್ಯಗಳು ಹೀಗಿರಬೇಕು ಅಂತ. ಬೇರೆ ಎಲ್ಲ ದೇಶಗಳಿಗೆ ಹೋಲಿಕೆಯನ್ನ ಮಾಡ್ಕೊಂಡ್ರೆ ನಮ್ಮಲ್ಲಿ ಸಂಬಂಧಗಳು ತುಂಬಾ ಸ್ಟ್ರಾಂಗ್, ಇಲ್ಲಿ ಬಾಂಧವ್ಯಗಳು ತುಂಬಾ ಗಟ್ಟಿಯಾಗಿ ಇರ್ತವೆ. ಆದ್ರೆ ಭಾರತದ ಆ ಸಂಸ್ಕೃತಿ, ಆ ಸಂಬಂಧ, ಬಾಂಧವ್ಯ ಎಲ್ಲವನ್ನೂ ಕೂಡ ತಲೆ ಕೆಳಗೆ ಮಾಡುವಂತ ಕೆಲಸವನ್ನ ಈ ನರೇಶ್ ಮತ್ತು Pavithra Lokesh ಮಾಡಿದ್ದಾರೆ. ಈ ಮೂಲಕ ನರೇಶ್ ಅರವತ್ತನೇ ವಯಸ್ಸಿನಲ್ಲಿ ನಾಲ್ಕನೇ ಮದುವೆ ಆಗ್ತಾ ಇದ್ರೆ, ನಲವತ್ಮೂರನೇ ವಯಸ್ಸಿನಲ್ಲಿ Pavithra Lokesh ಮೂರನೇ ಮದುವೆ ಆಗ್ತಾ ಇದ್ದಾರೆ. ನಾನೊಂದಷ್ಟು ಕಮೆಂಟ್ಸ್ಗಳನ್ನು ನೋಡ್ತಾ ಇದ್ದೆ. ಆಗ ಜನ ಹೇಳ್ತಾ ಇದ್ರು, ನೋಡೋಣ ಈ ಮದುವೆ ಎಷ್ಟು ದಿನ ಉಳಿಯುತ್ತೆ, ಇದು ಕೂಡ ಯಾವುದೋ ಒಂದು ಅಟ್ರಾಕ್ಷನ್ಗೆ, ಯಾವುದೋ ಒಂದು ಶೋಕಿಗೆ ಮದುವೆ ಆಗ್ತಿದ್ದಾರೆ ಹೊರತಾಗಿ ಅವರಿಬ್ಬರ ನಡುವೆ ನಿಜವಾದ ಪ್ರೀತಿ ಬಾಂಧವ್ಯ ಯಾವುದೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಒಬ್ಬ ಮನುಷ್ಯನಿಗೆ ಒಬ್ಬರ ಮೇಲೆ ಮಾತ್ರ ಪ್ರೀತಿ ಆಗೋದಕ್ಕೆ ಸಾಧ್ಯ, ಅಥವಾ ಒಬ್ಬರ ಮೇಲೆ ಮಾತ್ರ ಒಂದು ವಿಶೇಷವಾದಂಥ ಆ ಬಾಂಧವ್ಯ ಅದೆಲ್ಲವೂ ಕೂಡ ಶುರುವಾಗೋದಕ್ಕೆ ಸಾಧ್ಯ. ಆದರೆ ಈ ನರೇಶ್ಗೆ ನಾಲ್ಕು ನಾಲ್ಕು ಜನರ ಮೇಲೆ ಆಗುತ್ತೆ, ಪವಿತ್ರ ಲೋಕೇಶ್ಗೆ ಮೂರ್ಮೂರು ಜನರ ಮೇಲೆ ಆಗುತ್ತೆ ಅಂದ್ರೆ ಅದು ಯಾವ ರೀತಿಯಾದಂಥ ಪ್ರೀತಿಯೋ ಅದು ಯಾವ ರೀತಿಯಾದಂಥ ಬಾಂಧವ್ಯವೋ ಗೊತ್ತಿಲ್ಲ. ನಾನು ಯಾಕೆ ಈ ವಿಚಾರವನ್ನ ಮಾತನಾಡ್ತಾ ಇದ್ದೀನಿ ಅಂದ್ರೆ, ನಾನು ಆರಂಭದಲ್ಲಿ ಹೇಳಿದೆ, ಇವರಿಬ್ಬರು ಕೂಡ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಕಾರಣಕ್ಕಾಗಿ ಇವರನ್ನ ಪ್ರೀತಿಸೋರು, ಅಭಿಮಾನಿಸುವವರು, ಆರಾಧಿಸುವವರು, ಫಾಲೋ ಮಾಡುವಂಥವ್ರು ಸಾಕಷ್ಟು ಜನ ಇರ್ತಾರೆ. ನರೇಶ್ ತೆಲುಗು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದಾರೆ. Pavithra Lokesh ಕನ್ನಡದಲ್ಲಿ ಆ ಪರಿಯಾಗಿ ಹೆಸರು ಮಾಡದೇ ಇದ್ರೂ ಕೂಡ, ಕನ್ನಡದಲ್ಲಿ ಕೆಲವೇ ಕೆಲವು ಸಿನಿಮಾಗಳಿಗೆ ಸೀಮಿತ ಆಗಿದ್ರೂ ಕೂಡ ತೆಲುಗು ಇಂಡಸ್ಟ್ರಿಯಲ್ಲಿ ಅವರು ಕೂಡ ಸೂಪರ್ ಸ್ಟಾರ್. ಈ ದೊಡ್ಡ ದೊಡ್ಡ ನಟರಿಗೆ ಯಾವ ರೀತಿಯಾಗಿ ಸಂಭಾವನೆ ಕೊಡ್ತಾರೆ ಅದೇ ರೀತಿಯಾದಂಥ ಸಂಭಾವನೆಯನ್ನ ಪವಿತ್ರ ಲೋಕೇಶ್ಗೆ ಕೊಡ್ತಾರೆ. ಇಬ್ಬರನ್ನೂ ಕೂಡ ಈ ಕಾರಣಕ್ಕಾಗಿ ಫಾಲೋ ಮಾಡುವಂಥವ್ರು ಸಾಕಷ್ಟು ಜನ ಇರ್ತಾರೆ. ಆದ್ರೆ ಇವರಿಬ್ಬರೇ ಈ ರೀತಿಯಾಗಿ ಮಾಡಿಬಿಟ್ರೆ ಇನ್ನು ಫಾಲೋ ಮಾಡೋರ್ ಕತೆ ಏನು ಅನ್ನೋದು. ಮತ್ತೊಂದು ಮಾತು ಕೂಡ ಕೇಳಿ ಬರ್ತಾ ಇದೆ, ಇವರಿಬ್ಬರ ನಡುವೆ ಯಾವುದೋ ಒಂದು ಅಗ್ರಿಮೆಂಟ್ ಆಗಿದೆಯಂತೆ. ಈ ಸಂಬಂಧ ಇದೆಯಲ್ಲ, ಇದು ಹೃದಯದಿಂದ ಏರ್ಪಟ್ಟಿರುವಂತ ಸಂಬಂಧ ಅಲ್ಲ. ಅರವತ್ತನೇ ವಯಸ್ಸಿಗೆ ನರೇಶ್ಗೆ ಒಂದು ಹೆಣ್ಣು ಬೇಕು ಅಂತ ಕಾಣುತ್ತೆ, ಈ ಕಡೆಯಿಂದ ಪವಿತ್ರ ಲೋಕೇಶ್ಗೆ ಹಣ ಬೇಕು ಅಂತ ಕಾಣುತ್ತೆ. ಹೀಗಾಗಿ Pavithra Lokesh ಒಂದು ಅಗ್ರಿಮೆಂಟ್ ಸೈನ್ ಮಾಡಿರಂತೆ. ಅಗ್ರಿಮೆಂಟ್ ಅಲ್ಲಿ ಇರುವಂತ ವಿಚಾರ ಏನಪ್ಪಾ ಅಂದ್ರೆ, ಅಪ್ಪಿ ತಪ್ಪಿ ನರೇಶ್ ಕೈ ಕೊಟ್ಟಿ ಹೋದ ಅಂದ್ರೆ ಐವತ್ತು ಕೋಟಿ ಹಣವನ್ನ ಪವಿತ್ರ ಲೋಕೇಶ್ಗೆ ಕೊಡಬೇಕು ಅಂತ. ಅಂದ್ರೆ ಪವಿತ್ರ ಲೋಕೇಶ್ಗೆ ನರೇಶ್ ನನ್ನ ಜೊತೆಗೆ ಇರ್ತಾನೆ, ನರೇಶ್ ನನ್ನ ಗಂಡ ಎನ್ನುವಂತ ಯಾವುದೇ ನಂಬಿಕೆಯೂ ಕೂಡ ಇಲ್ಲ. ಯಾವಾಗ ಬೇಕಾದ್ರೂ ಕೈ ಕೊಟ್ಟು ಹೋಗ್ಬೋದು, ನನಗೊಂದಷ್ಟು ಹಣ ಸಿಗುತ್ತಲ್ಲ ಎನ್ನುವಂಥ ಮನಸ್ಥಿತಿ ಇದ್ದ ಹಾಗಿದೆ. ಆ ಕಡೆಯಿಂದ ನರೇಶ್ಗೆ ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಬಾಳ್ಸೋಣ ಎನ್ನುವಂಥ ಮನಸ್ಥಿತಿ ಇದ್ರೂ ಕೂಡ ಇರಬಹುದು. ಒಟ್ಟಾರೆಯಾಗಿ ಇವರಿಬ್ಬರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ಕೊಂಡು ಒಂದು ಅಸಹ್ಯಕ್ಕೆ ಸಾಕ್ಷಿ ಆದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ರಮ್ಯಾ ರಘುಪತಿ ಪರಿಸ್ಥಿತಿಯನ್ನ ನೆನಪು ಮಾಡ್ಕೊಂಡ್ರೆ ಬಹಳ ಬೇಸರ ಆಗತ್ತೆ. ಆ ಹೆಣ್ಮಗಳು ತುಂಬಾ ಸ್ಟ್ರಾಂಗ್ ಆಗಿರುವಂಥ ಫ್ಯಾಮಿಲಿಯಿಂದ ಬಂದಂಥವ್ರು, ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಂಥವ್ರು, ಹಾಗೆ ರಾಜಕೀಯವಾಗಿಯೂ ಕೂಡ ಸ್ಟ್ರಾಂಗ್ ಇದ್ದಂಥ ಫ್ಯಾಮಿಲಿಯಿಂದ ರಮ್ಯಾ ರಘುಪತಿ ಬಂದಂಥವ್ರು. ಮೂಲತಃ ಬೆಂಗಳೂರಿನವರೇ ಅವರು, ಬಹಳ ಚೆನ್ನಾಗಿ ಕನ್ನಡವನ್ನು ಕೂಡ ಮಾತನಾಡ್ತಾರೆ. ಅಂತಹ ರಮ್ಯಾ ರಘುಪತಿ ಈ ನರೇಶ್ನ ಮೋಡಿಯ ಮಾತಿಗೆ ಒಳಗಾಗಿ ಅಥವಾ ಈ ನರೇಶ್ನ ಬಣ್ಣ ಬಣ್ಣದ ಮಾತಿಗೆ ಮರುಳಾಗಿ ಮದುವೆ ಆಗಿದ್ರು. ಆದರೆ ಇದೀಗ ಅದೇ ನರೇಶ್ ಹೇಳದೆ ಕೇಳದೆ ರಮ್ಯಾ ರಘುಪತಿಗೆ ಕೈ ಕೊಡ್ತಾ ಇದ್ದಾರೆ. ಆ ಹೆಣ್ಮಗಳ ಪರಿಸ್ಥಿತಿ ಮುಂದೆ ಏನೋ ಎತ್ತ ಅಂತ ಗೊತ್ತಿಲ್ಲ.
ಆಕೆ ಗೋಗರ್ದಿದ್ದಾಯ್ತು, ಕಣ್ಣೀರನ್ನು ಹಾಕಿದ್ದಾಯ್ತು. ಆದರೆ ಆ ಹೆಣ್ಮಗಳಿಗೆ ಮಾತ್ರ ಇಲ್ಲಿಯವರೆಗೂ ನ್ಯಾಯ ಸಿಗಲಿಲ್ಲ. ಮುಂದೆ ನ್ಯಾಯ ಸಿಗುತ್ತೆ ಎನ್ನುವಂಥ ನಿರೀಕ್ಷೆಯೂ ಕೂಡ ಇಲ್ಲ. ಯಾಕಂದ್ರೆ ನಮ್ಮ ಸಮಾಜ ದುಡ್ಡಿದ್ದವರ ಪರವಾಗಿ ನಿಂತ್ಕೊಳ್ಳುತ್ತೆ. ಅಷ್ಟೆಲ್ಲ ಸುದ್ದಿಯನ್ನು ಮಾಡಿದ್ರು, ಇನ್ನೇನೋ ಮಾಡಿದ್ರು ಕೂಡ ಈ ನರೇಶ್ನನ್ನ ಏನೂ ಮಾಡ್ಕೊಳ್ಳೋಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗಲೇ ಇಲ್ಲ. ಈ ಕಡೆಯಿಂದ Pavithra Lokesh ವಿಚಾರದಲ್ಲಿ ಸುಚೇಂದ್ರ ಪ್ರಸಾದ್, ನಾನಾಗಲೇ ಹೇಳ್ತಾ ಇದ್ದೆ, ಬಹಳ ಸಂಭಾವಿತ ನಟ ಅಂತ ಕರೆಸ್ಕೊಳ್ತಾ ಇದ್ದಂಥವ್ರು. ಇಲ್ಲಿವರೆಗೆ ಯಾವುದೇ ಕಾಂಟ್ರವರ್ಸಿ ಇಲ್ಲ, ಬ್ಲ್ಯಾಕ್ ಮಾರ್ಕ್ ಇಲ್ಲ, ಅಂಥದ್ದೇನು ಕೂಡ ಇಲ್ಲ. ಅಂತಹ ನಟ ಇದೀಗ ಪವಿತ್ರ ಲೋಕೇಶ್ನ ನಂಬಿ ಮದುವೆ ಆಗಿದ್ದಕ್ಕೆ ಏಕಾಂಗಿಯಾಗಿ ಬದುಕನ್ನು ಸಾಗಿಸೋದು ಅಷ್ಟು ಮಾತ್ರ ಅಲ್ಲ, ತಾಯಿ ಇಲ್ಲದೆ ಮಕ್ಕಳನ್ನ ಸಾಕುವಂತ ಹೊಣೆ ಜವಾಬ್ದಾರಿ ಕೂಡ ಅವ್ರ ಮೇಲೆ ಬಿದ್ದಿದೆ. ನೋಡೋಣ ಎಲ್ಲಿವರೆಗೆ ಹೋಗುತ್ತೆ, ಎಷ್ಟು ದಿನಗಳ ಕಾಲ ಇರುತ್ತೆ ಇವರಿಬ್ಬರ ಈ ಬಾಂಧವ್ಯ, ಪ್ರೀತಿ ಏನು ಎತ್ತ ಅಂತೇಳಿ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದಗಳು ಸ್ಟೋರಿ ನೋಡಿದ್ದಕ್ಕಾಗಿ.